ಧರ್ಮಾಧಾರಿತವಾದ ಅಮಾಯಕ ವ್ಯಕ್ತಿಗಳ ಹತ್ಯೆಗಳು ಜಿಲ್ಲೆಯಲ್ಲಿ ಮತ್ತೆ ಆಗಿರುವಂತದ್ದು ಅತ್ಯಂತ ನೋವಿನ ಸಂಗತಿ ಮತ್ತು ಖಂಡನೀಯ ಎಂದು ಮಾಜಿ ಸಚಿವ ರಮಾನಾಥ ರೈ ಹೇಳಿದರು. ಅವರು ಬಿಸಿರೋಡಿನ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ, ತಾಲೂಕಿನಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕೋಮುಗಲಭೆ ಕಡಿಮೆ ಆಗಿತ್ತು, ಮತ್ತೆ ಅಬ್ದುಲ್ ರೆಹಮಾನ್ ಕೊಲೆ ಹಾಗೂ ಕಲಂದರ್ ಶಾಫಿ ಕೊಲೆ ಯತ್ನ ಭಯ ಹುಟ್ಟಿಸುವಂತದ್ದು, ಪರಿಚಯಸ್ಥರು ಪರಸ್ಪರ ಮಿತ್ರರು ಸೇರಿ ಕೊಲೆ ಮಾಡಿರುವುದು ಭವಿಷ್ಯತ್ತಿನ ದಿನಗಳಲ್ಲಿ ಜಾಗೃತೆ ಮಾಡಬೇಕಾದ ಸಂದರ್ಭಗಳು ಬಂದಿವೆ ಎಂದು ಹೇಳಿದರು. ಹತ್ಯೆಯಾದ ವ್ಯಕ್ತಿ ಎಲ್ಲ ಜಾತಿ ಧರ್ಮದ ಜನರ ಜೊತೆ ಪ್ರೀತಿ ಇಟ್ಟುಕೊಂಡವರು, ಅದಕ್ಕೆ ಸಾಕ್ಷಿ ಎಂಬಂತೆ ನಿನ್ನೆ ಪಕ್ಷವೊಂದರ ರಾಜಕೀಯ ಜನಪ್ರತಿನಿಧಿಗಳು ಸ್ಥಳೀಯರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ನಾಗರಿಕರು ಒಪ್ಪದ ಕ್ರಮದ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಲು ಸರ್ಕಾರ ತೀರ್ಮಾನ ಮಾಡಿದೆ, ಅದಕ್ಕೆ ನಾಗರಿಕರ ಸಹಕಾರ ಬೇಕಿದೆ. ಘಟನೆಗೆ ಸಂಬಂಧಿಸಿದಂತೆ ಪ್ರಚೋದನೆ ನೀಡಿದ ಸೂತ್ರಧಾರಿಗಳನ್ನು ಕಂಡುಹಿಡಿದು ಅವರನ್ನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಮತ್ತು ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಕೆಲವೊಂದು ಜನರ ಪಿತೂರಿ ಮೇಲೆ ಈ ಘಟನೆ ನಡೆದಿದೆ ಎಂಬುದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಅಧಿಕಾರಿಗಳು ಸೂತ್ರಧಾರಿಗಳನ್ನು ಹಿಡಿದು ಕಾನೂನು ಪ್ರಕಾರ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದರು.
ಇದು ದುರ್ಬಲವಾದರೆ ಮತೀಯವಾದ ಶಕ್ತಿಗಳಿಗೆ ಅವಕಾಶ ಕೊಟ್ಟಂತ ಆಗತ್ತೆ ಅನ್ನೋದನ್ನು ಕೂಡ. ಇವತ್ತು ನಾನು ಕೂಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಒಂದು ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ಹತ್ತು ವರ್ಷ ಕಾಲ ಯುವಕ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಬ್ಲಾಕ್ ಅಧ್ಯಕ್ಷನಾಗಿ, ಪಿ ಎಲ್ ಬ್ಯಾಂಕ್ ಅಧ್ಯಕ್ಷನಾಗಿ ವಿವಿಧ ಹಂತದಲ್ಲಿ ಕೆಲಸ. ನನ್ನ ಕಾಲಾವಧಿಯಲ್ಲಿ ಪಕ್ಷದಲ್ಲಿ ಏನೋ ಸಣ್ಣ ಪುಟ್ಟ ಏನಾದರೂ ತಪ್ಪುಗಳಿದ್ದು ನಾನು ಅದನ್ನು ಕರೆಸಿ ಸರಿಪಡಿಸ್ತಕ್ಕಂಥ ಮಾಡ್ತಿದ್ದೆ. ಆದ್ದರಿಂದಾಗಿ ಅದು ನಮ್ಮ ಪಕ್ಷವನ್ನ ಬ- ಬಲಗೊಳಿಸ್ತಕ್ಕಂಥ ಒಂದು ಕೆಲಸ ಅಂತ ಅವತ್ತ ಇವತ್ತು ಬೇರೆ ಬೇರೆ ಇದು ಮಾತ್ರ ಅಲ್ಲ, ಕೆಲವಾರು ವಿಚಾರಗಳಾಗಿದೆ. ಅದಕ್ಕೆ ನಾನು ಪಕ್ಷದ ವರಿಷ್ಠರನ್ನ ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ಅದನ್ನು ಸರಿಪಡಿಸಬೇಕು. ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಹಿತದೃಷ್ಟಿಯಿಂದ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕಾಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಇಷ್ಟ.